Hi friends, welcome back to my channel.
ಬಿಡಿಸಿದ್ದೀನಿ ತಿನ್ನು, ಬರುತ್ತೆ ಬಿಡಿಸು ಈಗ ನಿನ್ನ ಕೈಲಿ.
ಸೊ ಬರ್ತಾ ಇವೆಲ್ಲ ತೊಗೊಂಡು ಬಂದ್ವಿ.
ಅಂದೆ.
ಹನಿ, ಏನು ತಿಂತಿದ್ಯಾ? ಬಿಡಿಸಿಸ್ಕೊಂಡು ತಿನ್ಬೇಕದು, ಹಂಗೆ ತಿನ್ನಬಾರ್ದು. ಓ ಉಫ್ ಉಫ್ ಮಾಡ್ಕೊಂಡು ತಿಂತವನೆ. ಬಾಳೆಹಣ್ಣು ಫ್ರೆಶ್ಶಾಗಿ ಬೆಳೆದಿದ್ರು, ಬರ್ತಾ ದಾರಿನಲ್ಲಿ ಮಾರ್ತಾಯಿದ್ರು ಅಂತೇಳಿ ತೊಗೊಂಡು ಬಂದ್ವಿ. ಸೊಪ್ಪು ಕೂಡ ಅಲ್ಲೇ ತೊಗೊಂಡ್ವಿ, ಸೊಪ್ಪು ಪಪ್ಪಾಯ ಎಲ್ಲ. ಅವ್ರು ಹೇಳಿದ್ರು ಯಾವುದೇ ರೀತಿ ಕೆಮಿಕಲಲ್ಲಿ ಏನೂ ಹಾಕಿಲ್ಲ, ಹಾಗೆ ಬೆಳೆದಿದ್ದೀವಿ ಅಂತ. ಅದಕ್ಕೆ ಅದನ್ನು ತೊಗೊಂಡ್ವಿ. ಆಮೇಲೆ ಅವರೆಕಾಯಿ ಕಮ್ಮಿ ಇತ್ತು, 50 ರೂಪಾಯಿ ಅಲ್ವಾ ಕೆ ಜಿ? ಕೆ ಜಿ 50 ಇತ್ತು. ಅದಕ್ಕೆ ಒಂದು 4 ಕೆಜಿ ಹಾಕಿಸ್ಕೊಂಡು ಬಂದ್ವಿ, ಅದು ಹಿತ್ಕಿದ ಬೇಳೆ ಮಾಡೋಣ ಅಂಥೇಳಿ. ಹಾಗೆ ಹೀರೆಕಾಯಿ ಮತ್ತು ಸೌತೆಕಾಯಿ ನಮ್ಮ ಫ್ಯಾಮಿಲಿ ಫ್ರೆಂಡ್ ವಿಜಯ್ ಅವನು ತೊಗೊಂಡು ಬಂದು ಕೊಟ್ಟಿದ್ದು. ನಾವು ಬರ್ತಾಯಿದ್ದೀವಿ ಅಂತ ಗೊತ್ತಿರಲಿಲ್ಲ ಅವನಿಗೆ. ಆಮೇಲೆ ನಾವು ಬರ್ತಿದ್ದೀವಿ ಅಂತ ಗೊತ್ತಾಗಿ ಕತ್ಲೆನಲ್ಲಿ ಗೊತ್ತಾಯಿತು, ನೈಟ್ ಆಗಿಬಿಟ್ಟಿತ್ತು. ಕತ್ಲೆನಲ್ಲಿ ಹೋಗಿ ಕಿತ್ಕೊಂಡು ಬಂದ ಅಷ್ಟು. ರಾತ್ರಿಯೇ ಒಂದೆರಡು ಮೂರು ತಿಂದ್ವಿ. ಸೌತೆಕಾಯಿ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ನನಗೆ ಈ ಥರ ಫ್ರೆಶ್ ಆಗಿರೋದು ತುಂಬ ಇಷ್ಟ ಆಗುತ್ತೆ. ನಾವು ಅವಾಗವಾಗ ಆ ಕಡೆ ಹೋದಾಗ ತೊಗೊಂಡು ಬರ್ತೀವಿ. ಎಲ್ಲಿ ನಮಗೆ ಫ್ರೆಶಾಗಿ ಸಿಗುತ್ತೋ ಅಲ್ಲಿ ತೊಗೊಂಡು ಬಂದುಬಿಡ್ತೀವಿ. ಸೊಪ್ಪು ಕೂಡ ಅಷ್ಟೇ, ಅವ್ರು ಅಲ್ಲೇ ಬೆಳೆದಿರೋದು. ಅದು ಉಪ್ಸಾರು ಮಾಡ್ತಾರೆ ಇದರಲ್ಲಿ. ಅದಕ್ಕೆ ಇವತ್ತು ಇದನ್ನೇ ಅವರೆಕಾಯಿ ಸೊಪ್ಪು ಎರಡು ಹಾಕಿ ಉಪ್ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ನಿಮಗೆ ತೋರಿಸ್ತೀನಿ ನನ್ನ ವೀಡಿಯೋ. ಇವತ್ತು ಉಪ್ಸಾರು ಮಾಡೋಣ ಅಂತ ಹೇಳಿ ಸೊಪ್ಪು ಮತ್ತು ಅವರೆಕಾಯಿನೆಲ್ಲ ಬಿಡಿಸಿಟ್ಕೊತಾ ಇದ್ದೀವಿ. ಸೊ ಬನ್ನಿ, ನಾನು ಯಾವ ರೀತಿ ಉಪ್ಸಾರನ್ನ ಮಾಡ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ಮೊದಲಿಗೆ ಸ್ಟವ್ನ ಹಚ್ಕೊತಾ ಇದ್ದೀನಿ. ಹಾಗೆ ಕುಕ್ಕರ್ನ ಇಟ್ಟು ಬಿಡಿಸಿರೋ ಅವರೆಕಾಯಿನ ಚೆನ್ನಾಗಿ 2 ಸಲ ತೊಳ್ಕೊಂಡು ಹಾಕೋತಾ ಇದ್ದೀನಿ. ಹಾಗೆ ನೀರನ್ನು ಕೂಡ ಹಾಕೋತೀನಿ. ಮತ್ತು ಇದಕ್ಕೆ 2 ಟೊಮೊಟೊನ ತೊಳೆದು ಹಾಕೋತೀನಿ. ಹಸಿಕಾಳು ಉಪ್ಸಾರಿಗೆ ಹಸಿರು ಮೆಣಸಿನ್ಕಾಯಿ ಖಾರ ಆದರೆ ಚೆನ್ನಾಗಿರುತ್ತೆ. ಆದ್ದರಿಂದ ಇವತ್ತು ನಾನು ಹಸಿರು ಮೆಣಸಿನ್ಕಾಯಿ ಖಾರ ಮಾಡ್ತಾಯಿದ್ದೀನಿ. ಒಂದು ಸಣ್ಣ ಹಂಚಿ ಕಡ್ಡಿ ಅಂತ ಹೇಳ್ತೀವಿ ಇದನ್ನು. ಆ ಕಡ್ಡಿನ ಚೆನ್ನಾಗಿ ತೊಳ್ಕೊಂಡು, ಅಂದರೆ ಗರಿನಲ್ಲಿ ಸಿಗುತ್ತಲ್ಲ ಆ ಥರ ಕಡ್ಡಿ ತಗೊಂಡು ಅದಕ್ಕೆ ಹಸಿರು ಮೆಣಸಿನ್ಕಾಯಿನ ಚುಚ್ಕೊಂಡು ಚುಚ್ಚಿ ಎಲ್ಲ ಜೋಡಿಸ್ಕೊಬೇಕು. ಅದನ್ನು ಟೊಮೊಟೊ ಜೊತೆ ಬೇಯಕ್ಕೆ ಹಾಕಬೇಕು. ಈ ರೀತಿ ಮಾಡೋದ್ರಿಂದ ಮೆಣಸಿನ್ಕಾಯು ಈಸಿಯಾಗಿ ಎತ್ಕೋಬೋದು ಬೆಂದ ಮೇಲೆ ಅಂಥೇಳಿ ನಾನು ಈ ಥರ ಮಾಡ್ಕೋತಾ ಇದ್ದೀನಿ. ಈಗ ಪ್ಲೇಟನ್ನು ಮುಚ್ಚಿ ಕಾಳು ಬೇಯಕ್ಕೆ ಬಿಡ್ತೀನಿ.
ಈಗ ಕಾಳು ಬೆಂದಿದೆ. ಮೆಣಸಿನ್ಕಾಯಿ ಮತ್ತು ಟೊಮೊಟೊನ ತೆಗೆದಿಟ್ಕೋತೀನಿ. ನೀರು ಕಡಿಮೆ ಆಗಿತ್ತು ಅಂತ ಹೇಳಿ ನಾನು ಮತ್ತೆ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ತೊಳೆದಿಟ್ಕೊಂಡಿರೋಂಥ ಸೊಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಸೊಪ್ಪು ಬೇಯೋಕ್ಕೆ ಬಿಡ್ತೀನಿ. ಸೊಪ್ಪು ಬೇಯುವಷ್ಟರಲ್ಲಿ ನಾನು ಉಪ್ಸಾರು ಖಾರ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಉಪ್ಸಾರು ಖಾರಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಬೆಳ್ಳುಳ್ಳಿ ಒಂದು ಗೆಡ್ಡೆ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಮೆಣಸು, 1 ಸ್ಪೂನ್ ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು. ಇಷ್ಟನ್ನು ಚಟ್ನಿ ಜಾರಿಗೆ ಹಾಕ್ಕೊತೀನಿ. ಹಾಗೆ ಬೇಯಿಸಿ ಇಟ್ಕೊಂಡಿರುವಂಥ ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಕೂಡ ಹಾಕ್ಕೊತೀನಿ. ಒಂದು ಟೊಮೊಟೊ ಮಾತ್ರ ಹಾಕ್ಕೊತೀನಿ. ಹಾಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಅದರಲ್ಲಿ ಮಣ್ಣಿರುತ್ತೆ, ಆದ್ದರಿಂದ ಚೆನ್ನಾಗಿ ನೆನೆಸಿ ತೊಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ ಇದನ್ನು ಕೂಡ. ಈಗ ಇದನ್ನು ನಾನು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಖಾರನ ರುಬ್ಬಬೇಕಾದ್ರೆ ನೀರನ್ನು ಹಾಕೋಬೇಡಿ. ಈ ರೀತಿ ಕಾಳನ್ನು ಮತ್ತು ಸೊಪ್ಪನ್ನು ಬೇಯಿಸ್ಕೊಂಡಿರ್ತೀವಲ್ಲ ಉಪ್ಸಾರು, ಅದನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ.
ಏನಪ್ಪ? ಹಾಂ.
ಸೊಪ್ಪು ಮತ್ತು ಕಾಳು ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಸ್ಟವ್ ಆಫ್ ಮಾಡಿಬಿಡ್ತೀನಿ. ಈಗ ಇದನ್ನು ನಾನು ಫಿಲ್ಟ್ರ್ ಮಾಡ್ಕೊಬೇಕು. ಸೊಪ್ಪು ಬೇರೆ ಮತ್ತು ಉಪ್ಸಾರು ಬೇರೆ ಬೇರೆ ಮಾಡ್ಕೊಬೇಕು. ಟೊಮೊಟೊ ಎಕ್ಸ್ಟ್ರಾ ಒಂದು ಬೇಯಿಸ್ಕೊಂಡಿದ್ದು ಇಟ್ಕೊಂಡಿದ್ವಲ್ಲ, ಅದನ್ನು ಇವಾಗ ನಾನು ಅದನ್ನು ಹಾಕ್ಕೊಂಡು ಇದನ್ನು ರುಬ್ಕೊಂಡ್ಬರ್ತೀನಿ. ಈಗ ರುಬ್ಕೊಂಡು ಬಂದಿದ್ದೀನಿ. ಸೊ ಅದನ್ನು ರುಬ್ಕೊಂಡಿದ್ದೀನಿ. ಈ ರುಬ್ಬಿರೋದನ್ನು ನಾನು ಉಪ್ಸಾರಿಗೆ ಹಾಕ್ಕೊತೀನಿ. ಇದಕ್ಕೆ ನಾವು ಮತ್ತೆ ನೀರು ಹಾಕ್ಕೊಂಡು ಎಕ್ಸ್ಟ್ರಾ ನೀರು, ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾನು ಮತ್ತೆ ನೀರು ಎಕ್ಸ್ಟ್ರಾ ಮಾಡಿಕೊಂಡು ಕೊಂಡಿದ್ದೀನಿ. ಈಗ ಇದನ್ನು ಇಟ್ಕೊಂಡು.
ನಾನು ಮಿಕ್ಸ್ನ ಮಾಡ್ಕೊತೀನಿ. ಈ ಥರ ಇರುತ್ತೆ, ನೀರು ಥರ ಇರುತ್ತೆ ನೋಡಿ, ಈ ಥರ ಇರುತ್ತೆ, ಈ ಥರ ಇರುತ್ತೆ.
ಈಗ ನಿಮಗೇನಾದರೂ ಸ್ವಲ್ಪ ಉಪ್ಪು ಬೇಕು ಅಂತಂದರೆ, ಕಡಿಮೆ ಆಗಿತ್ತು ಅಂದರೆ ನೀವು ಸಹ ಉಪ್ಪನ್ನ ಹಾಕೋಬೋದು.
ಈಗ ಸ್ವಲ್ಪ ಇದನ್ನು ಕುದಿಸ್ಕೊತೀನಿ. ಯಾಕಮ್ಮ ಇದು ಕುದ್ದಿದೆ, ಕುದ್ದಿದೆ. ಈಗ ಆಫ್ ಮಾಡ್ಕೊತೀನಿ, ಸ್ಟವ್ನ ಆಫ್ ಮಾಡ್ಕೊತೀನಿ. ಕುದಿಸ್ತೀನಿ. ಹಾಂ, ಏನಮ್ಮ? ಸ್ಟವ್ ಮೇಲೆ ನಾನೇನು ಉಪ್ಸಾರು ಕಾಳು ಬೇಯಿಸ್ಕೊಂಡಿದ್ನೋ ಅದೇ ಕುಕ್ಕರಲ್ಲಿ ನಾನು ಸೊಪ್ಪನ್ನ ಹುರ್ಕೋತಾ ಇದ್ದೀನಿ. ಅದೇ ಕುಕ್ಕರ್ಗೆ ನಾನು ಸೊಪ್ಪು ಹುರ್ಕೋತೀನಿ. ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆ.
ಸಣ್ಣದಾಗಿರುವಂಥ 3 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆದಮೇಲೆ, ಅಂದರೆ ಗೋಲ್ಡನ್ ಕಲರ್ ಬಂದ ಮೇಲೆ ಇದಕ್ಕೆ ನಾವು ಸೊಪ್ಪನ್ನು ಹಾಕ್ಕೊಳ್ಳೋಣ. ನೀವು ಬೇಕಿದ್ರೆ ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಅಥವಾ ಒಣಮೆಣ್ಸಿನ್ಕಾಯಿನ ಬೇಕಾದ್ರೆ ಮುರಿದ್ಬಿಟ್ಟು ಹಾಕ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಳ್ಳಿ ಖಾರ ಬೇಕು ಅಂತಂದರೆ. ನನಗೆ ಖಾರ ಬೇಡ, ಯಾಕಂದರೆ ಮಕ್ಕಳು ಕೂಡ ತಿಂತಾರೆ ಅಂತೇಳಿ ನಾನು ಹಸಿರು ಮೆಣಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಯಾವುದನ್ನು ಹಾಕ್ತಿಲ್ಲ. ಈರುಳ್ಳಿ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದಿದೆ. ನಾನಿವಾಗ ಸೊಪ್ಪನ್ನು ಹಾಕ್ಕೊತೀನಿ. ಹಾಗೆ ಜೊತೆಗೇ ನಾನು ಕಾಯಿ ತುರಿನೂ ಕೂಡ ಹಾಕ್ಕೊತೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನೊಂದು 2-3 ನಿಮಿಷ ಬೇಯಿಸ್ಕೊತೀನಿ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಸೊ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಉಪ್ಸಾರು ಮತ್ತು ಸೊಪ್ಪಿನ ಪಲ್ಯ ಎರಡೂ ರೆಡಿಯಾಗಿದೆ. ಇದ್ರ ಜೊತೆ ತಿನ್ನೋದಕ್ಕೆ ಅಂತ ನಾನು ಮುದ್ದೆ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮುದ್ದೆ ತಿನ್ನೋದಕ್ಕೆ. ಹಾಗೆ ರೈಸ್ ಕೂಡ ಮಾಡ್ಕೊಂಡಿದ್ದೀವಿ. ಹೀಗೆ ಉಪ್ಸಾರು ಖಾರನ ಹಾಕ್ಕೊಂಡು ಮಿಕ್ಸ್ ಮಾಡಿ ಇದಕ್ಕೆ ನಿಂಬೆ ಹುಳಿನ ಹಾಕ್ಕೊಂಡು ಮುದ್ದೆ ತಿಂದರೆ ಸೂಪರಾಗಿರುತ್ತೆ. ನಮ್ಮನೇಲಂತೂ ಇವತ್ತಿನ ಊಟ ಸೂಪರಾಗಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಮಾಡಿದ ಉಪ್ಸಾರು ನಿಮಗೂ ಕೂಡ ಇಷ್ಟ ಆಗಿದ್ದರೆ ನೀವು ಕೂಡ ಮಾಡ್ಕೊಂಡು ಟೇಸ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.